ಹಾಯ್ ಎಲ್ಲರಿಗೂ welcome. ಇವತ್ತು ನಾವು ಹೇರ್ಗೆ ಹಾಕೊಳ್ಳೋ ಸ್ಕ್ರಂಚಿನ ಹೇಗೆ ಮಾಡೋದು ಈ ವಿಡಿಯೋ ಅಲ್ಲಿ ಕಲಿಯೋಣ. ಹೇರ್ ಸ್ಕ್ರಂಚಿ ಮಾಡಕ್ಕೆ ನಮ್ಗೆ ಉಲನ್ ಬೇಕು, ಹಾಗೆ ಕ್ರೋಶೆ ಹುಕ್ ಬೇಕು. ಉಲನ್ ಥಿಕ್ನೆಸ್ ತಕ್ಕಂತೆ ನಾವು ಕ್ರೋಶೆ ಹುಕ್ ಸೈಜ್ ನ ನೋಡಿ ತಗೋಬೇಕು. ಹಾಗೆ ಒಂದು ರಬ್ಬರ್ ಬ್ಯಾಂಡ್ ಮತ್ತೆ ಟೆಪೆಸ್ಟ್ರಿ ನೀಡಲ್ ಇಲ್ಲ ಡಾರ್ನಿಂಗ್ ನೀಡಲ್ ಬೇಕು, ಕತ್ತರಿ ಇವೆಲ್ಲ ಇದ್ರೆ ನಾವು ಸ್ಕ್ರಂಚಿನ ಮಾಡ್ಬೋದು. ಯಾವ್ದಾದ್ರೂ ಉಲನ್ ಇಲ್ಲ ದಾರದಿಂದ ಈ ಸ್ಕ್ರಂಚಿನ ಈಸಿಯಾಗಿ ನೀವು ಮನೇಲಿ ಮಾಡ್ಬೋದು. ಫಸ್ಟ್ ಕ್ರೋಶೆ ಸ್ಟಾರ್ಟ್ ಮಾಡಕ್ಕೆ ನಾವು ಸ್ಲಿಪ್ not ಮಾಡ್ಕೋಬೇಕು. ಸ್ಲಿಪ್ not ಮಾಡಕ್ಕೆ ಈ ತರ ಎರಡ್ ಬೆರಳಿಗೆ ದಾರ ಸುತ್ಕೊಂಡು ಎಕ್ಸ್ ತರ ಮಾಡಿ ಅದ್ರೊಳಗಡೆ ಕ್ರೋಶೆ ಹುಕ್ನ ಸಿಕ್ಸಿ ಆಮೇಲೆ ಹೊರಗೆ ತೆಗೆದು ಒಂದ್ ಕಡೆ ದಾರನ ಎಳೆದ್ರೆ ಸ್ಲಿಪ್ not ready ಆಗುತ್ತೆ. ಸ್ಲಿಪ್ not ಮಾಡೋದು ಡೀಟೇಲ್ಡ್ ಆಗಿ ನಾನು ಪ್ರೀವಿಯಸ್ ವಿಡಿಯೋ ಅಲ್ಲಿ ತೋರಿಸಿದ್ದೀನಿ. ನಿಮ್ಗೆ ಏನಾದ್ರೂ ಇದು ಕಷ್ಟ ಅನ್ಸಿದ್ರೆ ಪ್ರೀವಿಯಸ್ ವಿಡಿಯೋನ ನೋಡಿ ಸ್ಲಿಪ್ ನಾಟ್ನ ಮಾಡ್ಕೋಬಹುದು. ನೆಕ್ಸ್ಟ್ ನಾವು ರಬ್ಬರ್ ಬ್ಯಾಂಡ್ನ ತಗೊಂಡು ಕ್ರೋಶೆ ಹುಕ್ನ ರಬ್ಬರ್ ಬ್ಯಾಂಡ್ ನಡುವೆಯಿಂದ ಹಾಕಿ ಸಿಂಗಲ್ ಕ್ರೋಶೆ ಮಾಡಬೇಕು. ಕ್ರೋಶೆ ಹುಕ್ಕಲ್ಲಿ ಒಂದು ಲೂಪ್ ಇರುತ್ತೆ, ಸ್ಲಿಪ್ not loop. ಆವಾಗ ನೀವು ರಬ್ಬರ್ ಬ್ಯಾಂಡ್ನ ನಿಮ್ಮ ಎಡಗೈಯಲ್ಲಿ ಇಟ್ಕೊಂಡು ಕ್ರೋಶೆ ಹುಕ್ನ ರಬ್ಬರ್ ಬ್ಯಾಂಡ್ ಕೆಳಗಡೆಯಿಂದ ಹಾಕಿ ಯಾರ್ನ್ ಓವರ್ ಮಾಡಿ ದಾರ ತಗೊಂಡು ಬಂದು ಆವಾಗ ನಿಮ್ಮ ಹುಕ್ಕಲ್ಲಿ ಎರಡು ಲೂಪ್ ಸಿಗುತ್ತೆ. ಮತ್ತೆ ಯಾರ್ನ್ ಓವರ್ ಮಾಡಿ ದಾರ ತಗೊಂಡು ಬಂದು ಅವೆರಡು ಲೂಪ್ ಲೂಪ್ ಒಳಗಡೆಯಿಂದ ನೀವು ತೆಗೆದ್ರೆ ನೀವು ಸಿಂಗಲ್ ಕ್ರೋಶೆ ಮಾಡ್ದಂಗೆ. ಈ ತರಾನೇ ನೀವು ಸಿಂಗಲ್ ಕ್ರೋಶೆನ ರಬ್ಬರ್ ಬ್ಯಾಂಡ್ ಒಳಗಡೆಯಿಂದ ಮಾಡಿದ್ರೆ ರಬ್ಬರ್ ಬ್ಯಾಂಡ್ ಮೇಲ್ಗಡೆ ನಮ್ಗೆ ಸಿಂಗಲ್ ಕ್ರೋಶೆ ಸಿಗ್ತವೆ. ಈ ತರಾನೇ ಇಡೀ ರಬ್ಬರ್ ಬ್ಯಾಂಡ್ ಸುತ್ತ ಫುಲ್ ರಬ್ಬರ್ ಬ್ಯಾಂಡ್ ಕವರ್ ಆಗೋ ಹಾಗೆ ನಾವು ಸಿಂಗಲ್ ಕ್ರೋಶೇಸ್ ಮಾಡಬೇಕು. ಅದಕ್ಕೇನ್ ಕೌಂಟ್ ಇಲ್ಲ, ಇಷ್ಟ್ ಮಾಡ್ಬೇಕು ಅಷ್ಟ್ ಮಾಡ್ಬೇಕು ಅಂತ. ಆದ್ರೆ ರಬ್ಬರ್ ಬ್ಯಾಂಡ್ ನ ಸ್ವಲ್ಪ ನೀವು ಎಳ್ದು ಎಳ್ದು ಮಾಡಿದ್ರೆ ಸ್ಕ್ರಂಚಿನ ಕೂದಲೊಳಗಡೆ ಹಾಕೊಂಡಾಗೆ ನಿಮ್ಗೆ ಬ್ಲ್ಯಾಕ್ ಕಲರ್ ರಬ್ಬರ್ ಬ್ಯಾಂಡ್ ಕಾಣೋದಿಲ್ಲ. ಸೊ ಈ ತರ ಫುಲ್ ರಬ್ಬರ್ ಬ್ಯಾಂಡ್ ನ ಕವರ್ ಆಗೋ ಹಾಗೆ ನಾವು ಸಿಂಗಲ್ ಕ್ರೋಶೇಸ್ ನ ಮಾಡ್ಬೇಕು. ಸಿಂಗಲ್ ಕ್ರೋಶೇಸ್ ಯಾವ ತರ ಮಾಡ್ತೀವಿ? ರಬ್ಬರ್ ಬ್ಯಾಂಡ್ ಒಳಗಡೆಯಿಂದ ಹುಕ್ ಹಾಕಿ ತೆಗೆದು ಯಾರ್ನ್ ಓವರ್ ಮಾಡಿ ಆ ಯಾರ್ನ ಹುಕ್ಕಿಗೆ ತಗೊಂಡ್ಬಂದು ಇನ್ನೊಂದ್ಸತೆ ಯಾರ್ನ್ ಓವರ್ ಮಾಡಿ ಹುಕ್ಕಲ್ಲಿರೋ ಎರಡ್ ಲೂಪ್ ಒಳಗಡೆಯಿಂದ ದಾರ ತೆಗೆದ್ರೆ ಆವಾಗ ಸಿಂಗಲ್ ಕ್ರೋಶೇಸ್ ಆಗುತ್ತೆ. ರಬ್ಬರ್ ಬ್ಯಾಂಡ್ ಕವರ್ ಆದ್ಮೇಲೆ ಫಸ್ಟ್ ನಾವು ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ, ಅದ್ರ ಮೇಲೆ ವಿ ಸ್ಟಿಚ್ ಇಂದ ನಾವು ಸ್ಲಿಪ್ ಸ್ಟಿಚ್ ಮಾಡಬೇಕು. ಸ್ಲಿಪ್ ಸ್ಟಿಚ್ ನ ಯಾವ ತರ ಮಾಡ್ಬೇಕು ಅಂದ್ರೆ ಹುಕ್ ನ ಫಸ್ಟ್ ಸಿಂಗಲ್ ಕ್ರೋಶೆ ಒಳಗಡೆಯಿಂದ ಹಾಕಿ ಯಾರ್ನ್ ಓವರ್ ಮಾಡಿ ತೆಗೆದು ಕ್ರೋಶೆ ಹುಕ್ ಅಲ್ಲಿರೋ ಲೂಪ್ ಒಳಗಡೆಯಿಂದ ಆ ದಾರಾನ ತೆಗೆದ್ರೆ ನಾವು ಸ್ಲಿಪ್ ಸ್ಟಿಚ್ ಮಾಡ್ದಂಗಾಗುತ್ತೆ.
ಕಂಪ್ಲೀಟ್ ಆದಮೇಲೆ ಈ ಥರ ರಬ್ಬರ್ ಬ್ಯಾಂಡ್ ಫುಲ್ ನಮ್ಮ ಉಲನ್ ಕವರ್ ಮಾಡುತ್ತೆ. ಮೇಲೆ ನಮಗೆ ಸಿಂಗಲ್ ಕ್ರೋಶೆದು ವಿ ವಿ ಸ್ಟಿಚಸ್ ಕಾಣಬೇಕು. ರೋ ಒನ್ ಆಯಿತು. ಇವಾಗ ರೋ ಟೂಗೆ ಹೋಗೋಣ. ರೋ ಟೂಗೆ ಫಸ್ಟ್ ನಾವು ಚೈನ್ ಟೂ ಮಾಡಬೇಕು. ಎರಡು ಚೈನ್ ವೀಸ್ನ ಮಾಡ್ಕೋಬೇಕು. ಆಮೇಲೆ ಒಂದೊಂದು ರಬ್ಬರ್ ಬ್ಯಾಂಡ್ ಮೇಲೆ ಇರೋ ಸಿಂಗಲ್ ಕ್ರೋಶೆಗೂ ನಾವು ಮೂರು ಡಬಲ್ ಕ್ರೋಶೇಸ್ನ ಇನ್ಸರ್ಟ್ ಮಾಡಬೇಕು. ಸೊ ಡಬಲ್ ಕ್ರೋಶೇಸ್ನ ಯಾವ ತರ ಮಾಡ್ತೀವಿ ಅಂದ್ರೆ, ಯಾರ್ನ್ ಓವರ್ ಮಾಡಿ ಹುಕ್ಕಲ್ಲಿ ಎರಡ್ ಲೂಪ್ಸ್ ಇಟ್ಕೊಂಡು ರಬ್ಬರ್ ಬ್ಯಾಂಡ್ ಮೇಲೆ ಇರೋ ಸ್ಟಿಚ್ ಒಳಗಡೆಯಿಂದ ಹುಕ್ನ ತೆಗೆದು ಯಾರ್ನ್ ಓವರ್ ಮಾಡಿ, ಅವಾಗ ನಮ್ಗೆ ಹುಕ್ಕಲ್ಲಿ ತ್ರೀ ಲೂಪ್ಸ್ ಬರುತ್ತೆ. ಸೊ ಯಾರ್ನ್ ಓವರ್ ಮಾಡಿ ಎರಡ್ ಲೂಪ್ ಇಂದ ದಾರನ ತೆಗೆದು ಮತ್ತೆ ಯಾರ್ನ್ ಓವರ್ ಮಾಡಿ ದಾರ ತಗೊಂಡ್ ಬಂದು ಇನ್ನ ಎರಡ್ ಲೂಪ್ ಇಂದ ದಾರನ ತೆಗೆದ್ರೆ ಒನ್ ಡಬಲ್ ಕ್ರೋಶೆ ಸ್ಟಿಚ್ ಆಗುತ್ತೆ. ಈ ತರಾನೇ ನಾವು ಮೂರ್ ಡಬಲ್ ಕ್ರೋಶೆ ಸ್ಟಿಚಸ್ನ ಒನ್ ಒನ್ ವಿ ಸ್ಟಿಚಸ್ ಇದೆ ಅಲ್ಲ ರಬ್ಬರ್ ಬ್ಯಾಂಡ್ ಮೇಲೆ, ಅದ್ರೊಳಗಡೆ ಹಾಕ್ಬೇಕು. ಈ ತರ ಮೂರ್ ಮೂರ್ ಡಬಲ್ ಕ್ರೋಶೆಸ್ ಮಾಡಿದ್ರೆ ನಮಗೆ ಸ್ಕ್ರಂಚಿ ಪ್ಲೀಟ್ಸ್ ಆಗುತ್ತೆ. ಸೊ ಈ ತರಾನೇ ನಾವು ಎಲ್ಲ ಸ್ಟಿಚಸ್ಗೂ ರಿಪೀಟ್ ಮಾಡಬೇಕು. ಸೊ ನೆಕ್ಸ್ಟ್ ಸ್ಟಿಚಸ್ ಅಲ್ಲೂ ನಾವು ಮೂರ್ ಡಬಲ್ ಕ್ರೋಶೇಸ್ನ ಹಾಕ್ಬೇಕು. ಡಬಲ್ ಕ್ರೋಶೆನ ಹೆಂಗ್ ಮಾಡ್ತೀವಿ? ಯಾರ್ನ್ ಓವರ್ ಮಾಡಿ ಕ್ರೋಶೆ ಹುಕ್ಕಲ್ಲಿ ದಾರ ತಗೊಂಡು ನೆಕ್ಸ್ಟ್ ಸ್ಟಿಚ್ಗೆ ಹುಕ್ನ ಇನ್ಸರ್ಟ್ ಮಾಡಿ ಯಾರ್ನ್ ಓವರ್ ಮಾಡಿ ಮತ್ತೆ ದಾರ ತಗೊಂಡ್ಬಂದ್ರೆ, ಸೊ ಕ್ರೋಶೆ ಹುಕ್ಕಲ್ಲಿ ಮೂರ್ ಲೂಪ್ಸ್ ಇರ್ತವೆ. ಮತ್ತೆ ಯಾರ್ನ್ ಓವರ್ ಮಾಡಿ ಎರಡ್ ಲೂಪ್ಸ್ ಇಂದ ದಾರ ತಗೊಂಡ್ ಬಂದು ಮತ್ತೆ ಯಾರ್ನ್ ಓವರ್ ಮಾಡಿ ಎರಡ್ ಲೂಪ್ಸ್ ಇಂದ ದಾರ ತಗೊಂಡ್ ಬಂದ್ರೆ ಡಬಲ್ ಕ್ರೋಶೆ ಆಗುತ್ತೆ. So double crochet is yarn over, insert into the next stitch, yarn over, pull up a loop, yarn over, pull through two, yarn over again, pull through two. ಈ ತರ ನಾವು ತ್ರೀ ಡಬಲ್ ಕ್ರೋಶೇಸ್ನ ಎವ್ರಿ ಸಿಂಗಲ್ ಸ್ಟಿಚ್ ಅಲ್ಲಿ ಇನ್ಸರ್ಟ್ ಮಾಡಬೇಕು throughout the rubber band. ಆವಾಗ ನಮಗೆ ಸ್ಕ್ರಂಚಿ ಆಗುತ್ತೆ. ಸೊ ಎಲ್ಲ ಲೂಪ್ಸ್ ಅಲ್ಲೂ ಮೂರ್ ಮೂರ್ ಡಬಲ್ ಕ್ರೋಶೇಸ್ ಹಾಕಿದ್ಮೇಲೆ ನಮ್ ಸ್ಕ್ರಂಚಿ ಈ ತರ ಕಾಣುತ್ತೆ. ಸೊ ಅವಾಗ ಲಾಸ್ಟ್ಗೆ ನಾವು ಮತ್ತೆ ಒಂದು ಸ್ಲಿಪ್ ಸ್ಟಿಚ್ ಮಾಡಿದ್ರೆ ನಮ್ ಸ್ಕ್ರಂಚಿ ಕಂಪ್ಲೀಟ್ ಆಗುತ್ತೆ. ಸೊ ಎಲ್ಲ ಸ್ಟಿಚಸ್ ಅಲ್ಲೂ ಮೂರ್ ಮೂರ್ ಡಬಲ್ ಕ್ರೋಶೆ ಆದ್ಮೇಲೆ ನಾವು ಸ್ಲಿಪ್ ಸ್ಟಿಚ್ ನ ಮಾಡಬೇಕು. ಸ್ಲಿಪ್ ಸ್ಟಿಚ್ ಮಾಡೋದು ಹೆಂಗೆ? ಸ್ಟಾರ್ಟಿಂಗ್ ನಾವು ಈ ರೋ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಡಬಲ್ ಕ್ರೋಶೆ ಮಾಡಿರ್ತೀವಲ್ಲ, ಅದ್ರ ಮೇಲೆ ವಿ ತರ ಒಂದು ಸ್ಟಿಚ್ ಇರುತ್ತೆ. ಅದರಲ್ಲಿ ನಮ್ಮ ಹುಕ್ನ ಇನ್ಸರ್ಟ್ ಮಾಡಿ ಯಾರ್ನ್ ಓವರ್ ಮಾಡಿ ದಾರ ತಗೊಂಡ್ ಬಂದು ವರ್ಕಿಂಗ್ ಯಾರ್ನಿಂದ ನಮ್ ಕ್ರೋಶೆ ಹುಕ್ ಅಲ್ಲಿ ಇರೋ ಲೂಪ್ ಇಂದಾನು ಅದೇ ದಾರನ ಹೊರಗಡೆ ತಗೊಂಡ್ ಬಂದ್ರೆ ಆವಾಗ ನಮ್ಗೆ ಸ್ಲಿಪ್ ಸ್ಟಿಚ್ ಸಿಗುತ್ತೆ. ಸೊ ಸ್ಲಿಪ್ ಸ್ಟಿಚ್ ಮಾಡೋದ್ರಿಂದ ನಮ್ಮ second row of double crochets ಮಾಡಿರ್ತೀವಲ್ಲ, ಅವೆರಡು ಜಾಯಿನ್ ಮಾಡ್ದಂಗೆ ಆಗುತ್ತೆ. ಸೊ ಇದು ಇವಾಗ ನಮ್ಮ ಸ್ಕ್ರಂಚಿ ರೆಡಿ ಆಯಿತು. ಏನು ಇವಾಗ ಲೂಸ್ ಎಂಡ್ಸ್ ಇದೆ, ನಾವು ಕಟ್ ಮಾಡಿರೋ ದಾರ, ಅದನ್ನ ಕಾಣ್ಲಾರ್ದಂಗ ಹೈಡ್ ಮಾಡಬೇಕು. ಅದಕ್ಕೆ ನಮಗೆ ಡಾರ್ನಿಂಗ್ ನೀಡಲ್ ಇಲ್ಲ ಟೇಪೆಸ್ಟ್ರಿ ನೀಡಲ್ ಬೇಕು. ಸೊ ಡಾರ್ನಿಂಗ್ ನೀಡಲಲ್ಲಿ ನಮ್ಮ ಲೂಸ್ ದಾರ ಯಾವ್ದು ಉಳ್ದಿರುತ್ತೆ ಅದನ್ನ ಪೋಣಿಸಿ ಆ ಸೂಜಿನ ನಮ್ಮ ಕ್ರೋಶೆ ವರ್ಕ್ ಒಳಗಡೆಯಿಂದ ಹಾಕಿ ತೆಗಿಬೇಕು. ಈ ತರ ಮಾಡೋದ್ರಿಂದ ಆ ಲೂಸ್ ಎಂಡ್ಸ್, ಲೂಸ್ ದಾರನೂ ಕಾಣಿಸೋದಿಲ್ಲ ಹೊರಗಡೆ. ಹಾಗೆ ನಮ್ಮ ಕ್ರೋಶೆ ಸ್ಟಿಚಸ್ ಯಾವುವು ಬಿಚ್ಕೊಳ್ಳೋದಿಲ್ಲ, ಸೇಫ್ ಆಗಿ ಸೆಕ್ಯೂರ್ ಆಗಿ ಇರುತ್ತೆ. ಸೊ ಈ ತರ ನಾವು ಒಂದ್ಸತೆ ಸ್ಟ್ರೇಟ್ ಆಗಿ ಒಂದ್ ಸೈಡಿಂದ ಹಾಕಬೇಕು, ಮತ್ತೆ ಟರ್ನ್ ಮಾಡಿ ಇನ್ನೊಂದ್ ಸೈಡಿಂದ ಹಾಕಿದ್ರೆ ದಾರ ಯಾವತ್ತೂ ಹೊರಗಡೆ ಬರಲ್ಲ, ಹಾಗೆ ಸ್ಟಿಚಸ್ ಯಾವುವು ಲೂಸ್ ಆಗಲ್ಲ, ಹಾಗೆ ಬಿಚ್ಕೊಳ್ಳೋದಿಲ್ಲ. ಎರಡು ಲೂಸ್ ಎಂಡ್ಸ್ನ ಈ ತರ ನಾವು ಒಳಗಡೆ ಹಾಕಿ ಆಮೇಲೆ ಉಳ್ದಿದ್ದ ದಾರನ ಕಟ್ ಮಾಡಿದ್ರೆ ನಮ್ಮ ಸ್ಕ್ರಂಚಿ ರೆಡಿ ಆಗುತ್ತೆ. ಸೊ ಈ ಥರ ನಿಮಗೆ ಸಾಲಿಡ್ ಪ್ಲೇನ್ ಸ್ಕ್ರಂಚಿ ಬೇಕಂದರೆ ಇಲ್ಲೇ ಸ್ಟಾಪ್ ಮಾಡ್ಬೋದು. ಇಲ್ಲ ನಿಮಗೆ ಬಾರ್ಡರ್ ಬೇಕು, ಇಲ್ಲ ಕಲರ್ಫುಲ್ ಬೇಕು ಅಂದರೆ ನಿಮ್ಮ ಬಾರ್ಡರ್ಗೆ ಮತ್ತೆ ಬೇರೆ ಕಲರ್ ಹಾಕಿ ಇನ್ನು ಒಂದು ರೋ ಆಫ್ ಸಿಂಗಲ್ ಕ್ರೋಶೇಸ್ ಮಾಡಿದ್ರೆ ಈ ಥರ ಬ್ಲೂ ಆ್ಯಂಡ್ ವೈಟ್ ಸ್ಕ್ರಂಚಿ ಇದೆ ಅಲ್ಲ, ಆ ಥರ ಬಾರ್ಡರ್ ಸಿಗುತ್ತೆ ನಿಮಗೆ. ಇಲ್ಲ ನಿಮಗೆ ಸಾಲಿಡ್ ಸ್ಕ್ರಂಚಿ ಬೇಕಂದರೆ ಇಲ್ಲೇ ಸ್ಟಾಪ್ ಮಾಡ್ಬೋದು. ಸೊ ಸಿಂಗಲ್ ಕ್ರೋಶೆ ಇನ್ನು ಒಂದು ರೋ ಆಫ್ ಸಿಂಗಲ್ ಕ್ರೋಶೆ ಮಾಡೋದ್ರಿಂದ ನಮಗೆ ಈ ಥರ ಬಾರ್ಡರ್ ಕೂಡ ಸಿಗುತ್ತೆ. ಇಲ್ಲ ನಿಮಗೆ ಥಿಕ್ ಸ್ಕ್ರಂಚಿ ಬೇಕು ಅಂದರೆ ಇನ್ನು ಒಂದು row of same double crochets ಮಾಡಿದ್ರೆ ಈ ಥರ ನಮಗೆ ಥಿಕ್ ಸ್ಕ್ರಂಚಿನೂ ಸಿಗುತ್ತೆ. ಸೊ ಇದಾಗಿತ್ತು ನಮ್ಮ ಸ್ಕ್ರಂಚಿ ಟ್ಯುಟೋರಿಯಲ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.